ನಮ್ಮವನು ಮತ್ತೆ ಒಂದು ಎಡವಟ್ಟು ಮಾಡ್ದ. ಏನು ಎಡವಟ್ಟು ಅಂತ ಹೇಳ್ತೀರಾ? ಬನ್ನಿ, ಕ್ಯಾಂಪಿಂದ ಹೋಗ್ತಾ ಇದ್ದೀನಿ ನನಗೆ ಅಲ್ಲಿಗೆ. ಒಳ್ಳೆ ಎಡವಟ್ಟು ಕೆಲಸ ಮಾಡ್ದ. ಈ ಜಮೀನು ಸೈಡಲ್ಲಿ ಏನೋ ಬಂದ್ಬಿಟ್ಟವನೆ ಅಂತ ಫೋನ್ ಮಾಡಿ ಹೇಳಿದ್ರು. ಇವತ್ತೇನೋ ಇವತ್ತು ಒಂದು ಕೆಲಸ ಮಾಡೋಣ ಅಂತ ಅಂದ್ಕೊಂಡು ನಾನು ಪಾಪ ಅವನು ಬಿಟ್ಬಿಟ್ಟು ಹಂಗೆ ಬಟ್ಟೆ ಒಗ್ಯೋಣ ಅಂತ ಬಂದಿದ್ದೆ. ಬಟ್ಟೆ ಹೋಗಿ ಮನೆ ಬರೋಷ್ಟರಲ್ಲಿ ಹೊಲ ಆ ಕಡೆ ನುಗ್ಬಿಟ್ಟಿದ್ದಾನೆ ಅಂತೆ. ನೋಡೋಣ ಬನ್ನಿ. ನಮ್ಮ ಫ್ರೆಂಡು ಬಂದು ಈಗ ಡ್ರಾಪ್ ಮಾಡಿ ಹೋದ್ರು ನಮ್ಮನ್ನ. ಬನ್ನಿ, ಹಾಗೆ ನೋಡ್ಕೊಂಡು ಹೋಗೋಣ. ಹೇಗಿದೆ ನೋಡಿ ಊರು, ಚೆನ್ನಾಗಿದೆ ಅಲ್ಲ? ಸುಮ್ಮನೆ ಇವತ್ತು ಸ್ವಲ್ಪ ಬಟ್ಟೆ ಒಗಿಯಕ್ಕಿತ್ತಂತ ಹೇಳ್ಬಿಟ್ಟು ಹಂಗೆ ಬಂದೆ ಕ್ಯಾಂಪಿಗೆ. ಇದೇನಪ್ಪ ಈ ನಾಯಿಗಳು ನೋಡ್ರೆ ಟೆರರಾಗಿ ನೋಡ್ತಾ ಇದೆ. ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಹತ್ರ ಬೇಡ, ಜಂಪ್ ಆಗ್ಬಿಡಿ, ಭಯ ಆಗ್ತಾ ಇದೆ ನನಗೂ ಅಷ್ಟೇ. ನಾಯಿಗಳಂದ್ರೆ ಸ್ವಲ್ಪ ಇದು ನೋಡೋ ಟೆರರ್ ಆಗೈತೆ. ಬನ್ನಿ, ಪರವಾಗಿಲ್ಲ, ಬೇಡ ಅಂತಮ್ಮ, ಜಗಳ ಬೇಡ. ನೋಡಿ ಊರು ಸೂಪರ್ ಆಗಿದೆಯಲ್ಲ. ಇವ್ ನನ್ನ ಮಗ ಎಲ್ಲಿ ಹೋಗಿ ಅಣ್ತಮ್ಮ ಎಲ್ಲಿ ನುಗ್ಬಿಟ್ಟವನೋ ಒಂದು ಗೊತ್ತಾಗ್ತಾ ಇಲ್ಲ. ಅಯ್ಯೋ ದೇವ್ರೇ. ಬನ್ನಿ ಬಾ, ಹೇಳ್ತಾ ಇದ್ದೀನಿ, ಮರ್ತೋಗ್ಬಿಟ್ಟೆ ಯಾವುದು. ಅವನ ಬಿಟ್ಟುಬಿಟ್ಟು ಸ್ವಲ್ಪ ಬೆಳಗ್ಗೆನೆ ಇನ್ಸ್ಟಾಗ್ರಾಮಲ್ಲಿ ಲೈವ್ ಹೋಗಿದ್ದೆ, ಇನ್ನು ನನಗೆ ನೋಡ್ಬಿಟ್ಟು ಬಿಟ್ಬಿಟ್ಟು ಊಟ ಮಾಡಿಕೊಂಡು ಮತ್ತೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಬಟ್ಟೆ ಇತ್ತಾ, ಟೈಮ್ ಏನು ಜಾಸ್ತಿ ಆಗಿಲ್ಲ. ನೋಡಿ ಸೂಪರಾಗಿದೆ ಸುತ್ತಮುತ್ತ ಊರು. ಬಿಟ್ಟುಬಿಟ್ಟು ಒಂದೆರಡು ಬಟ್ಟೆ ಇತ್ತು, ಒಗೆದ್ಬಿಟ್ಟು ಆಮೇಲೆ ಹೋಗೋಣ ಅಂದ್ಕೊಂಡು ಬಂದರೆ ಸಿಕ್ಕಿದ ಗ್ಯಾಪಲ್ಲಿ ಜಂಪ್ ಆಗ್ಬಿಡೋದ. ಎಲ್ಲಿ ಈ ಕಡೆ ಹೇಳ್ತಾ ಇದ್ದಾರೆ ಇಲ್ಲೆಲ್ಲೋ ಇದ್ದಾನೆ ಅಂತ. ಈ ಕಡೆ ಊರಿಗೆ ಅಂತೂ ನುಗ್ಗಕ್ಕಾಗಲ್ಲ. ಬನ್ನಿ, ಅವ್ರು ಹೇಳಿದ್ರು, ಫೋನ್ ಮಾಡಿ ಹೇಳಿದ್ರು, ಬಿದ್ದದ್ದು ಓಡ್ ಬಂದಿದೆ. ನೋಡಿ ಯಾವ ಥರ ಇದೆ ಊರು ಇಲ್ಲಿ ನೋಡಿ. ನಾನು ಊರಿಗೆಲ್ಲ ಬರಲ್ಲ, ಈ ಕಡೆ ಎಲ್ಲ ಬರಲ್ಲ, ಅಪರೂಪ. ಇಲ್ಲ ಇವತ್ತು ಅವನ ಹಿಡ್ಕೊಂಡು ಹೋಗ್ಬಿಡದೆ ದನ. ಸೂಪರಾಗಿದೆಲ್ಲ ಪ್ಲೇಸು. ನಮಗೆ ಅಲ್ಲಿ ಏನು ಅಲ್ಲಿ ಹೊಲದವ್ರಿದ್ರೆ ತುಂಬ ಸ್ವಲ್ಪ ಏನು ಹೇಳ್ತಾರೋ ಗೊತ್ತಿಲ್ಲ. ಊರು ಒಳಗಡೆ ನುಗ್ಗೋಕೆ ಚಾನ್ಸೇ ಇಲ್ಲ. ಸೈಡಲ್ಲಿ ಇದ್ರಂತ, ಸೈಡಲ್ಲಿ ಇದ್ದರೂ ಫೋನ್ ಮಾಡಿ ಹೇಳ್ಬಿಡ್ತಾರೆ, ಇಲ್ಲಿ ಸೈಡಲ್ಲಿ ಬಂದಿದೆ ಹಂಗೆ ಹಿಂಗೆ ಅಂತ ಕಂಪ್ಲೀಟು. ಅವ್ನು ಯಾವಾಗಲೂ ಹಿಂಗೆ ಮಾಡ್ತಾನೆ. ಇದೇನಪ್ಪ ಜಗಳಕ್ಕೆ ಬರೋ ಥರ ಬರ್ತಾ ಇದೆ, ಓಡ್ ಬಂದು ಹೊಡೆದು ಹಿಡ್ದು ಹಾಕ್ಬಿಡ್ತಾನೆ ಅಂತ ಭಯ. ಭಯನ ಮಾತೇ ಇಲ್ಲ ಅಂತಮ್ಮ, ನಿಮ್ಕಿಂತ ದೊಡ್ಡವ ನಮ್ಮ ಹತ್ರ ಅವನೇ ಅಂತಮ್ಮ, ನಮ್ಮಆನೆ ಅಂತ ಹೇಳ್ಬೇಕಂತೆ.
ದಾರಿ ಬಿಡು ಅಂತಮ್ಮ, ಸೈಡಕ್ ಸೈಡಕ್ ಹೋಗೋದು ಬನ್ನಿ, ಹೋಯ್ತಾರನ. ತುಂಬ ಚೆನ್ನಾಗಿದೆ ಅಲ್ವಾ ಊರು? ನೋಡಿ ಯಾವ ಥರ ಇದೆ. ನಿಮ್ಗೆ ಇನ್ನೊಂದು ಅದೇ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ನಿಮಗೆ ಒಂದು ವೀಡಿಯೋ ಮಾಡಿದೆ ನೋಡಿ. ಆ ಸೊಪ್ಪುಗಳು ಹಾಕಿದ್ದಾರೆ ಕಡ್ದ್ಬಿಟ್ಟು. ಗೊಬ್ಬರನೇ ಹಾಕಲ್ಲ ಇಲ್ಲಿನ ಊರಿನ ಜನ. ಆ ಮರದ ಎಲೆಗಳು ಹಾಕ್ತಾರೆ ನೋಡಿ, ಎಲ್ಲ ಕಡೆ ಹಾಕಿದ್ದಾರೆ, ಕಾಣ್ತಾ ಇದೆಯಲ್ಲ ನಿಮ್ಗೆ, ಕಾಣ್ತಾ ಇರ್ಬೋದಾ ನೋಡಿ. ಇದೆಲ್ಲ ಎಲೆಗಳು ಕಡ್ದಾಕಿರೋದು ನೋಡ್ತಾ ಇದ್ದೀರಾ ನೋಡಿ. ಬನ್ನಿ, ಸೂಪರಾಗಿದೆ ಪ್ಲೇಸು. ಇದೇ ರೋಡಲ್ಲಿ ಹೋಗಿ ಅಂತ ಹೇಳಿದ್ರು. ಒಂದು ನೆಲ್ಲಿಕಾಯಿ ಮರ ಇತ್ತು ಅಲ್ಲಿ, ಪರವಾಗಿಲ್ಲ, ಆಮೇಲೆ ನೋಡೋಣ ಬನ್ನಿ. ನಮ್ಮ ಅಣ್ಣ ತಮ್ಮ ಯಾಕೆ ಹಿಂಗೆ ಮಾಡ್ತಾನೋ ಗೊತ್ತಿಲ್ಲ. ಬೈಕಲ್ಲಿ ಡ್ರಾಪ್ ಮಾಡಿದ್ರು, ಬಂದೆ. ಒಳ್ಳೆ ಕತೆ ಅಲ್ಲ, ಯಾರು ಇಲ್ಲ ಅಂದ್ಕೊಂಡಿದ್ದೀನಿ. ನೋಡಿ ಪ್ಲೇಸ್ ಹೇಗಿದೆ ನೋಡಿ, ಚೆನ್ನಾಗಿದೆ. ಟೈಮ್ ಏನಾಗಿಲ್ಲ, 1 ಗಂಟೆ ಏನೋ ಆಗಿರ್ಬೋದು ಅಷ್ಟೇ, ಜಾಸ್ತಿ ಏನೋ ಟೈಮ್ ಇಲ್ಲ. ಅಲ್ಲಿ ಇದ್ದಾರೆ ಊರವರು, ಎಂತ ಹೇಳ್ತಾರೋ ಗೊತ್ತಿಲ್ಲ. ಅದೊಂದು ಎಲ್ಲಿ ಇದ್ದಾನೆ ಅಂತಲೇ ಗೊತ್ತಿಲ್ಲ. ಇವನು ಯಾಕಪ್ಪ ಹಿಂಗೆ ನೋಡ್ತಾವನೆ? ಹಲೋ ಹಾಯ್ ಅಂತಮ್ಮ. ಯಪ್ಪ, ಅಟ್ಯಾಕ್ ಗಿಟ್ಯಾಕ್ ಮಾಡ್ಬಿಡು, ಒದ್ದಿಗೆ ದಾಟಿಸ್ಬಿಟ್ರೆ ಹೋಯ್ತು. ಇದ್ದಾನೆ. ಏನಪ್ಪ ಇದು, ದನ ಸೋಲರ್ ಒಳಗೆ ನುಗ್ಕೊಂಡು ಮೇಯ್ತಾ ಇದೆ. ಹಾಂ, ಹೋಗ್ಬಿಡ್ತೀನಿ, ಟೈಮ್ ಆಗಿರೋದ್ರೆ ಹೋಗ್ಬಿಡದೆ. ಟೈಮ್ ಎಷ್ಟಾಗಿದೆ? 4 ಗಂಟೆಗೆ ನಾವು ಹೋಗೋದು. ಸರಿ. ಬಿಡಕ್ಕೆ ಹೇಳ್ತವ್ರೆ ನಮ್ಮ ಆನೆನಾ? ಆನೆ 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 ಎಲ್ಲಪ್ಪ ಹೋದೆ ಅಂತಮ್ಮ. ಇಲ್ಲಿ ಹಾವುಗಳಿದ್ರೆ ಅದು ಬೇರೆ ನೋಡಿ, ತಗಲಾಕೋಬಿಟ್ಟ. ನೋಡಿದ್ರ? ಈ ಥರ ಮಾಡಿಬಿಟ್ರೆ ನಮ್ಮ ಆನೆ, ನಾವು ಏನು ಮಾಡೋದು ಆನೆನ?
ಅಂತಮ್ಮ, ನೀನು ಮಾಡ್ತೀಯ ಕೆಲಸ, ನಮಗೆಲ್ಲ ಅದು ಎಡವಟ್ಟಾಗೋಯ್ತಲ್ಲ ಅಂತಮ್ಮ. ಯಾಕೆ ಅಂತಮ್ಮ ಹಿಂಗೆಲ್ಲ ಮಾಡ್ತೀಯಾ? ನಾನು ನೋಡಿದ್ರೆ ಪಾಪ ಅನ್ಸಲ್ಲ ಅಂತಮ್ಮ. ಅಮ್ಮ, ನಾನು ಏನು ಮಾಡಿದೆ ಅಂತಮ್ಮ ನಿನಗೆ? ಇರು ಇರು ಇರು, ಎಲ್ಲೈತಿದ್ಯಾ ಅನ್ನೋದು ಬಂದುಬಿಟ್ಟೆ. ತಿನ್ನಿನ ಪರವಾಗಿಲ್ಲ ಇನ್ನು. ಇರು, ಹಿಂಗೆ ನಿಂತ್ಕೊಂಡ್ರೆ ಈ ಕಾಲಲ್ಲಿ ನಾವು ನುಕ್ಕೊಂಡು ಹೋಗೋಕ್ಕಾಯ್ತದ? ಇಷ್ಟೊಂದು ಸಣ್ಣ ಗ್ಯಾಪಲ್ಲಿ ನೋಡಿ, ಎಷ್ಟು ಸಣ್ಣ ಗ್ಯಾಪ್ ಅಂತ ನುಕ್ಕೊಂಡು ಬರೋಕ್ಕಾಯ್ತದೆ. ಮದ ಬಂದಿದೆ ಇವನಿಗೆ. ಪರವಾಗಿಲ್ಲ ಬನ್ನಿ. ಇಲ್ಲಿ ಒಳ್ಳೆ ಚೆನ್ನಾಗಿ ಇದೆ ಈ ಪ್ಲೇಸ್. ಇವನು ಊರಲ್ಲೇ ಸುತ್ಕೊಂಡು ಹೋಗೋಣಂತ. ಕಾಲಲ್ಲೆಲ್ಲ ಮುಳ್ಳು ಚುಚ್ಬಿಡ್ತು. ನೋಡಿದ್ರಾ? ಇದೇ ವಿಡಿಯೋ ಗೆಳೆಯರೆ, ಇವತ್ತಿನ ಒಂದು ವಿಡಿಯೋ. ಹೊಲ ನುಗ್ಗಕ್ಕೆ ಬಂದಿತ್ತು, ಎಂಥ ಪುಣ್ಯಕ್ಕೆ ನುಗ್ಗಿಲ್ಲ. ಒಳ್ಳೇದು. ಈ ಕಡೆಲ್ಲ ಫುಲ್ ಫಾರೆಸ್ಟು, ಫುಲ್ ಫಾರೆಸ್ಟ್ ಅಂದರೆ ಫುಲ್ ಫಾರೆಸ್ಟು, ಫಾರೆಸ್ಟು ಅಂತೆ, ಫಾರೆಸ್ಟ್ ಕಾಡು. ಈ ಕಡೆ ಫುಲ್ಲು ಹೊಲ. ಇಲ್ಲಿದ್ದ ಇಲ್ಲಿಗೆ ಬಂದುಬಿಟ್ಟ ನೋಡಿ. ಇದೇ ಇವತ್ತಿನ ವಿಡಿಯೋ ನೋಡಿ ಯಾವ ಥರ ಇದೆ ಅಂತ.
ಮತ್ತು ಗೆಳೆಯರೆ, ವಿಡಿಯೋ ಬಂದು ಇವತ್ತದಲ್ಲ, ಒಂದು 4-5 ದಿನ ಹಿಂದೆದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಂಗೆ ಸುಮ್ಮನೆ ನುಗ್ಗಿತ್ತ ಆನೆ ಹೊಲ ಸೈಡ್ ಬಂದಿತ್ತು, ಹಂಗಾಗಿ ಒಂದು ವಿಡಿಯೋ ಮಾಡೋಣ ಅಂತ ಹಂಗೆ ಮಾಡಿದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇಷ್ಟೇ ಗೆಳೆಯರೆ. ನೋಡಿ, ಇದೊಂದು ಸಣ್ಣ ಪ್ಲೇಸು, ಚೆನ್ನಾಗಿದೆ ನೋಡೋಕ್ಕೆ. ನಾನಿವಾಗ ಹಂಗೆ ವಾಯ್ಸ್ ಕೊಡ್ತಾ ಇದ್ದೀನಿ, ಯಾರು ಬೇಜಾರು ಮಾಡ್ಕೋಬೇಡಿ.
ಅಣ್ಣ
ಮತ್ತೆ ಸಿಗೋಣ ಗೆಳೆಯರೆ ಮುಂದಿನ ವಿಡಿಯೋದಲ್ಲಿ.
దాన్ని కోసుకునే అంట. కోసుకో కోసుకో పీసుకో.